2023-24ನೇ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಹೆಚ್ ಕರಕಟ್ಟೆಯ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ಓದಿದಂಥ ವಿದ್ಯಾರ್ಥಿಗಳು PUC ಮುಗಿಸಿ JEE mains ಪರೀಕ್ಷೆಯನ್ನು ಇವರು ತೆಗೆದುಕೊಂಡಿದ್ದರು. ಆ ಪರೀಕ್ಷೆಯನ್ನು ಶಿವಮೊಗ್ಗದಲ್ಲಿ ಬರೆದು ಇದು ರಾಷ್ಟ್ರಮಟ್ಟದ ಒಂದು ಪರೀಕ್ಷೆ. ಈ ಪರೀಕ್ಷೆಯಲ್ಲಿ ಇವರು ಅದರ ವಿಶೇಷವಾಗಿ RR ವಿಶ್ವಾಸ್, ತಂದೆ ರಾಜ್ಕುಮಾರ್ ಅನ್ನೋರು ನಮ್ಮ ತಾಲೂಕಿನ ಸುರೋನ್ಯ ಗ್ರಾಮದವರು. ಇವನು ಇಡೀ ರಾಷ್ಟ್ರಕ್ಕೆ 16ನೇ ರ್ಯಾಂಕ್ ಬಂದಿದ್ದಾನೆ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿ ಆಯ್ಕೆಯಾಗಿ ಬಂದಿದ್ದಾನೆ. ನಮ್ಮ ತಾಲೂಕಿನ ಗ್ರಾಮೀಣ ಭಾಗದ ಸುರಲ್ಲಿ ಓದಿದಂಥ ವಿದ್ಯಾರ್ಥಿ ಇವತ್ತು ಈ ತಾಲೂಕು ಮಟ್ಟದ ಶಾಲೆ ಯಾರು ಇದು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಶಾಲೆಯಲ್ಲಿ ಓದಿ ರಾಷ್ಟ್ರಮಟ್ಟದ ಪರೀಕ್ಷೆಯಲ್ಲಿ ಅವನು ಪರೀಕ್ಷೆ ಬರೆದು 16ನೇ ರ್ಯಾಂಕ್ ಬಂದಾನೆ. ನಿಜವಾಗೂ ಈ ಶ್ರೇಯಸ್ಸು ಮೊದಲನೇದಾಗಿ ಅವ್ರ ತಂದೆ ತಾಯಿಗಳಿಗೆ ಹಾಗೂ ಶಾಲೆ ವಿದ್ಯಾಭ್ಯಾಸ ಮಾಡಿದಂಥ ಶಿಕ್ಷಕರಿಗೆ ಎಲ್ಲರಿಗೂ ಸಲ್ಲುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ, ಅದೇ ರೀತಿ ಇನ್ನೊಬ್ಬ ವಿದ್ಯಾರ್ಥಿನೂ ಸಹ ನಮ್ಮ ಜಿಲ್ಲೆಯವನೇ ಅವನು. ನಾವು ಹಿಂದೆ ಶಿವಮೊಗ್ಗ ಜಿಲ್ಲೆ ಇದ್ದರು, ಕೆಳಗಿನ ಹನಸವಾಡಿ ಅಂತ ಕುಬೇರಪ್ಪ PH ಅಂತೇಳಿ, ತಂದೆ ಹರೀಶ್ ಅಂತೇಳಿ, ಅವ್ರ ತಂದೆ ಸಹ ನಮ್ಮ ಪಕ್ಕದಲ್ಲಿದ್ದಾರೆ. ಇವನು ಸಹ ಈ ರಾಷ್ಟ್ರಮಟ್ಟದ ಪರೀಕ್ಷೆಯಲ್ಲಿ ಏನು JEE mains ಪರೀಕ್ಷೆಯಲ್ಲಿ ಇಡೀ ರಾಷ್ಟ್ರಕ್ಕೆ 456ನೇ ರ್ಯಾಂಕ್ ಪಡ್ಕೊಂಡಿದ್ದಾರೆ. ಇವರಿಗಿಬ್ಬರಿಗೂ ಸಹ ನಾನು ಅವರಿಬ್ಬರು ಪೋಷಕರಿಗೂ ಮತ್ತು ವಿದ್ಯಾರ್ಥಿ ಅವರಿಗೆ ಪಾಠ ಹೇಳಿಕೊಟ್ಟಂಥ ಎಲ್ಲ ಉಪಾಧ್ಯಾಯರಿಗೆ, ಉಪನ್ಯಾಸಕರಿಗೆ ಎಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಿ, ಅವ್ರ ಭವಿಷ್ಯದಲ್ಲಿ ಇನ್ನೂ ಉತ್ತಮವಾದಂಥ ಸ್ಥಾನ ಸಿಗಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸ ಮಾಡಿ ಈ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸ್ತಕ್ಕಂಥ ಒಂದು ಅವಕಾಶವನ್ನು ಭಗವಂತ ಅವ್ರಿಗೆ ಕಲ್ಪಿಸಿಕೊಳ್ಳಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ, ಅವ್ರ ತಂದೆ ತಾಯಿಗಳಿಗೆ, ಅವ್ರ ಪೋಷಕ ವರ್ಗದ ಎಲ್ಲರಿಗೂ ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಉಪನ್ಯಾಸಕರಿಗೆ, ಸಿಬ್ಬಂದಿಯವರಿಗೆ, ಆಡಳಿತ ಮಂಡಳಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ಇವತ್ತು ಅವರು BE ವಿದ್ಯಾಭ್ಯಾಸ ಮುಂದುವರ್ಸ್ಬೇಕು ಅನ್ನೋಕಂಡ್ರೆ ಸರ್ಕಾರನೇ ಅವರಿಗೆ ಎಲ್ಲ ಸವಲತ್ತುಗಳು ಫೀಸ್ ಕೊಟ್ಟು ಸರ್ಕಾರನೇ ಪೂರ್ತಿ ಪರೀಕ್ಷೆ ಎಲ್ಲ ಉನ್ನತ ಮಟ್ಟದ ಪರೀಕ್ಷೆ MA BE ಇರ್ಬೋದು, ME ಇರ್ಬೋದು, ಅವನು ಎಲ್ಲೇವರೆಗೂ ವಿದ್ಯಾಭ್ಯಾಸ ಮಾಡ್ತಾನೋ ಅಲ್ಲಿವರೆಗೂ ಸರ್ಕಾರನೇ ಅವರ ಅನುದಾನದಲ್ಲೇ ಅವ್ರಿಗೆ ವಿದ್ಯಾಭ್ಯಾಸ ಕೊಡ್ತೇನೆ. ನಿಜವಾಗಿ ಇವರು ಭಾಗ್ಯವಂತರು ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಪೋಷಕರಿಗೆ ಎಲ್ಲರಿಗೂ ಅಭಿನಂದಿಸಿ ಭಗವಂತನ ಮುಂದಿನ ಇನ್ನೂ ಒಳ್ಳೆಯ ಸ್ಥಾನವನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಸ್ಥಾನ ಅವ್ರಿಗೆ ಸಿಗ್ತಕ್ಕಂಥ ಮತ್ತು ವಿದ್ಯೆಯಲ್ಲೂ ಸಹ ಹೆಚ್ಚು ಹೆಚ್ಚು ಮೇಲೆ ಹೋಗ್ತಕ್ಕಂಥ ಅವಕಾಶವನ್ನು ಭಗವಂತ ಕಲ್ಪಿಸಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಎಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ನೀವು ಮೇಲೆ ನಿಂತ್ಕೊಡ್ರಿ.
ಪ್ರದೀಪ್ ಗೌಡ್ರು.
ಮೇಡಮ್ರೆ.
ಪ್ರದೀಪಣ್ಣ.
ಮಾಡ ಹಾಕಪ್ಪ.
ಖಜಾಂಚಿಗಳು ಹಾಕು.
ಚೇರ್ ಅಂತಂದ್ರೆ ಮತ್ತೆ ಹೆಂಗೆ?
ಚೇರ್ ಬೇಡ, ಚೇರ್ ಬೇಡ ಸರ್.
ಚೇರ್ ಬೇಡ.
ಹಂಗೆ ಇರ್ಲಿ.
ತುಂಬ ಹೈಟ್ ಹುಡುಗ.
ಪೇರೆಂಟ್ಸ್ ಬಂದಿಲ್ಲ.
ಬಿಡಿ ಅಲ್ಲ ಮೇಲೆ.
ಯಾರು?
ನೀವು ನಡ್ರಿ ಮೇಲೆ.
ನೀವಾ?
ಸರ್, ನೀವು ಹೋಗ್ರಿ.
ಏ ಬಾರಪ್ಪ.
ಮಕ್ಕಳ ಮೇಲೆ ಸುಮ್ಮನೆ. ಅಲ್ಲ, ನೀವು ಮೇಲೆ ಹತ್ರಿ. ಹಾಂ, ಅದು ಮೇಡಮ್, ನೀವು ಮೇಲೆ ಹತ್ರಿ.
ಸರಿ ಸರ್, ಇದ್ರೆ.
ಓಕೆ.